Panchamasali ಸಮುದಾಯ ಮೀಸಲಾತಿ ವಿಚಾರಕ್ಕೆ ಹೋರಾಟವನ್ನು ನಡೆಸ್ತಾ ಇದೆ. ಅದನ್ನೇ ಬಿಜೆಪಿಗೆ ಅಸ್ತ್ರ ಮಾಡ್ಕೊಂಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿ ಶಾಸಕರಾದ Raju Kage ಸರ್ ಇದ್ದಾರೆ. ಸರ್, ಬಿಜೆಪಿ ಇದನ್ನು ಅಸ್ತ್ರವಾಗಿ ಮಾಡಿಕೊಂಡು ಸದನದಲ್ಲಿ ಧ್ವನಿ ಎತ್ತುವ ಕೆಲಸ ಮಾಡ್ತಾ ಇದೆ. ಎಷ್ಟು ಮಟ್ಟಿಗೆ ಸರ್ ಏನಂತೀರಿ?
ಇಲ್ಲಿ ಅಸ್ತ್ರ ಮಾಡ್ಕೊಳ್ಳೋದು, ಯುದ್ಧ ಮಾಡೋದು ಪ್ರಶ್ನೆ ಬರಲ್ಲ. ಆಡಳಿತ ಪಕ್ಷ ವಿರೋಧ ಪಕ್ಷನೂ ಪ್ರಶ್ನೆ ಬರಲ್ಲ. ನಾನು ಪಂಚಮಸಾಲಿಯವನೇ. ಆ ಒಂದು ಸತ್ಯಾಗ್ರಹದಲ್ಲಿ ನಾನು ಮೊನ್ನೆನ ದಿವಸ ಅಲ್ಲಿ ಉಪಸ್ಥಿತ ಇದ್ನಿ. ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನು ಅಲ್ಲಿ ವ್ಯಕ್ತ ಮಾಡಿ, ಅಲ್ಲಿ 3 ಜನ ಮಂತ್ರಿಗಳು ಬಂದಿದ್ದರು, ನಮ್ಮದೇ ಪಕ್ಷದವರು, ನಾನು ಕಾಂಗ್ರೆಸ್ ಪಕ್ಷದವನು, ಆಡಳಿತ ಪಕ್ಷದವನು. 3 ಜನ ಮಹಾದೇವಪ್ಪನವರು, ವೆಂಕಟ್ ಇವರು ಮತ್ತು ಮತ್ತೊಬ್ರು ಯಾರೋ ಬಂದಿದ್ರು. ಹಿಂಗೆ ಅವರ ಅಲ್ಲಿ ಏನಾದ್ರು ಡಿಸಿಷನ್ ತೊಗೊಳಿಕ್ಕೆ ಆಗಲಿಲ್ಲ. ಅದು ಆಗಲಿಲ್ಲ ಅಂದ್ರೆ CM ಅವ್ರಿಗೆ ಹೋಗಿ ಒಂದು ಮನವಿ ಕೊಡೋಣ ಅಂತೇಳಿ ನಮ್ಮ ಸಮಾಜದ ಕುಲ ಬಾಂಧವರು ಬರ್ತಾಯಿದ್ರು. ಬರೋ ವೇಳೆಯಲ್ಲಿ ಅಲ್ಲಿ ಅವರೇನು ಟೆರರಿಸ್ಟು, ಏನೋ ಆತಂಕವಾದಿಗಳು, ಅಥವಾ ಏನು ರಿವಾಲ್ವರ AK-47 ತೊಗೊಂಡು ಬರತ್ತಿದ್ರು, ಇನ್ನೇನು ಗದ್ದಲ ಆದೈತೆ ಅಂತೇಳಿ ಇಲ್ಲಿ ನಮ್ಮ ಕುಲ ಬಾಂಧವರ ಮೇಲೆ ಲಾಠಿ ಪ್ರಹಾರ ಮಾಡಿದರು. ಯಾವ ಕಾರಣಕ್ಕಾಯಿತು, ಎದಕ್ಕೆ ಮಾಡಿದರು, ಯಾರು ಆರ್ಡರ್ ಮಾಡಿದರು ಇದುವರೆಗೆ ನನಗೆ ಗೊತ್ತಾಗಿಲ್ಲ. ಅದನ್ನು ಅಸೆಂಬ್ಲಿಯಲ್ಲಿ ಪ್ರಸಂಗ ಬಿದ್ದರೆ ನಾನು ಇದನ್ನು ಕೇಳ್ತೀನಿ. ಅವರು ಯಾರೂ ಅಲ್ಲಿ ಮೊದಲ ಗದ್ದಲ ಕಲ್ಲು ಒಗೆಯುವಂಥ ವ್ಯವಸ್ಥೆ ಅಥವಾ ಏನಾದರೂ ಗೊಂದಲಮಯ ವಾತಾವರಣ ನಿರ್ಮಾಣ ಮಾಡಿದ್ರೆ ಅಂಥವ್ರನ್ನು ಪೊಲೀಸರಿಗೆ ಅಧಿಕಾರ ಇತ್ತು, ಅರೆಸ್ಟ್ ಮಾಡಿ ವ್ಯಾನದಲ್ಲಿ ಹಾಕಿ ಅವ್ರ ಬಗ್ಗೆ ಕಾನೂನು ರೀತಿಯಿಂದ ಕ್ರಮ ತಗೊಳ್ಳಲು ಇದು ಅವಕಾಶಗಳು ಇದ್ದು. ಲಾಠಿ ಚಾರ್ಜ್ ಮಾಡಿದ್ದು ಇದು ದೊಡ್ಡ ಅಪರಾಧ, ಇದೊಂದು ದೊಡ್ಡ ಅಪರಾಧ. ಇದನ್ನು ನಾನು ಆಡಳಿತ ಪಕ್ಷದ ಇದ್ರೂ ಇದನ್ನು ನಾನು ಖಂಡಿಸ್ತೇನೆ. ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವೇ ಜಾತಿ, ಮತ, ಪಂಥ ಯಾರೇ ಇರಲಿ, ಪ್ರತಿಯೊಬ್ಬರಿಗೂ ತಮ್ಮ ಹಕ್ಕನ್ನು ಬೇಡ್ಕೊಳ್ಳುವಂಥ ಅವಕಾಶಗಳು ಸಂವಿಧಾನದಲ್ಲಿದೆ. ಸಂವಿಧಾನ ಪ್ರಕಾರವಾಗಿ ನಾವು ಅದನ್ನು ಕೇಳ್ತಾ ಇದ್ದದ್ದು. ನಾನು ಅಲ್ಲಿಂದ ನನ್ನ ಹೆಲ್ತ್ ಸರಿ ಇಲ್ಲ, ನನಗೆ ನಡ್ಕೋತ ಹೋಗ್ಲಿಕ್ಕೆ ಬರಲಿಕ್ಕೆ ಆಗೋದಲ್ಲ ಅಂತೇಳಿದು ನಾನು ಕಾರದಲ್ಲಿ ಕೂತು ಬೇರೆ ಮಾರ್ಗವಾಗಿ ಬಂದಿನಿ. ನಾನು ಇಲ್ಲಿ ಬಂದು ನನಗೆ ಶುಗರ್ ಇರೋದ್ರಿಂದ ನಾನು ಇಲ್ಲಿ ಏನಾದರೂ ಒಂದು ಸ್ವಲ್ಪ ತಿನ್ನಬೇಕು ಅಂತೇಳಿ ಬಂದಾಗ ಇಲ್ಲಿ ಊಟ ಮಾಡಿ ನಾನು ಹೊರಗೆ ಬಂದ ತುರ್ಬಲಿ ನನಗೆ ಮಾಹಿತಿ ಬಂತು ಅಲ್ಲಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತೇಳಿ. ಭಾಳ ನನಗೂ ಮನಸ್ಸಿಗೆ ನೋವಾಯಿತು. ಲಾಠಿ ಚಾರ್ಜ್ ಮಾಡುವಂಥ ಅಲ್ಲಿ ಯಾವ ಘಟನೆಯೂ ನಡೆದಿರಲಿಲ್ಲ. ನಾವು ಅಲ್ಲಿ ಜನರಿಗೆ ಯಾರೂ MLAಗಳಾಗಲಿ, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು, ಎಲ್ಲ ಜನ ಅಲ್ಲಿ ಎಲ್ಲ ಶಾಸಕರಲ್ಲಿದ್ದೆವು. ಅದು ಪ್ರಶ್ನೆನೇ ಬರೋದಲ್ಲ. ಯಾಕೆ ಇದು ಘಟನೆ ಆಯ್ತು ಅನ್ನೋದು ನಾನು ತಿಳ್ಕೊಂಡು ಮತ್ತೆ ನಿಮಗೆ ಸರಿಯಾದ ಮಾಹಿತಿಯನ್ನು ಕೊಡ್ತೀನಿ. ಆದರೆ ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಈ ಘಟನೆ ನಾನು ಖಂಡಿಸ್ತೇನೆ.
ಘಟನೆಯಲ್ಲಿ 23 ಜನರಿಗೆ ಗಾಯ ಆಗಿದೆ, ಕೇಸ್ ಹಾಕಿದ್ದಾರೆ ಅನ್ನುವಂಥ ಮಾತುಗಳು.
ಅದು ನಾನು ಸರ್ಕಾರಕ್ಕೆ ಒತ್ತಡ ಮಾಡ್ತೀನಿ, ಸರ್ಕಾರಕ್ಕೆ ಹೇಳ್ತೀವಿ, ಇದು ಆ ಕೇಸುಗಳನ್ನೆಲ್ಲ ಹಿಂದೆ ತಗೋಬೇಕು. ಅದು ಯಾರೋ ಒಬ್ಬರು ನಾವು ಕರೆದ ಬಳಕ ನಮಗೆ ಮಾನ್ಯತೆ ಕೊಟ್ಟು ಗೌರವ ಕೊಟ್ಟು ನಮ್ಮ ಕರೆಗೆ ಹೋಗೊಟ್ಟು ಬಂದಿರ್ತಾರೆ ಅವರು. ಅಮಾನುಷರು ಪಾಪ ಯಾರು ಅವರು, ಪಾಪ ಬಡವರು, ಕೂಳಿಲ್ಲ ನೀರಿಲ್ಲ. ನಾವು ಮೊದಲೇ ನಮ್ಮ ಸಮಾಜ ಬಡವ ಸಮಾಜ, ಒಕ್ಕಲ್ತನ ಮಾಡುವಂಥ ಸಮಾಜ. ಅವ್ರ ಮೇಲೆ ಹಲ್ಲೆ ಮಾಡಿದವರು ಹಾಸ್ಪಿಟ್ಲ್ಗೆ ದುಡ್ಡು ಕೊಡುವಷ್ಟು ಅವ್ರ ಹತ್ರ ದುಡ್ಡು ಇರ್ಕಿಲ್ಲ. ನಾವೆಲ್ಲರೂ ಅವ್ರಿಗೆ ಹೆಲ್ಪ್ ಮಾಡ್ತೀವಿ, ಅವ್ರದ್ದು ಏನೇ ಇದ್ರೂ ಅವ್ರ ಖರ್ಚನ್ನು ನಾವು ನಿಭಾಯಿಸ್ತೀವಿ ಮತ್ತು ಸರ್ಕಾರವನ್ನು ಆ ಕೇಸುಗಳನ್ನ ಹಿಂತಗೊಳಿಕ್ಕೆ ನಾನು ಸರ್ಕಾರದ ಮೇಲೆ ಈ ಅಸೆಂಬ್ಲಿಯಲ್ಲಿ ಒತ್ತಡ ಮಾಡ್ತೀನಿ.
ಸರ್, ಹೆದ್ದಾರಿ ತಡೆ ಕರೆಯನ್ನು ಕೊಟ್ಟಿದ್ದಾರೆ ಸ್ವಾಮೀಜಿಗಳು.
ಅದು ನನಗೆ ಮಾಹಿತಿ ಇಲ್ಲ. ಅದು ಹೆದ್ದಾರಿ ತಡೆದು ಮಾಡಿದ್ರೆ ಮತ್ತೆ ನಾವು ಕಾನೂನನ್ನು ಕೈಗೆ ಎತ್ಕೊಂಡಾಗ್ತೈತಿ. ನಾವು ಶಾಂತ ರೀತಿಯಿಂದ ಹೆದ್ದಾರಿ ತಡೆದಲ್ಲ, ಮತ್ತೆ ಅದಕ್ಕೆ ಬೇರೆ ಬೇರೆ ನಾವು ಸತ್ಯಾಗ್ರಹ ಮಾಡಲಿಕ್ಕೆ ಬೇರೆ ಬೇರೆ ದಾರಿಗಳಿದಾವೆ. ಆ ದಾರಿ ಅನುಸರಿಸಿ ಯಾರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ಯಾವುದೂ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಹೋರಾಟವನ್ನು ಮಾಡೋಣ.
ಇದಿಷ್ಟು ಕೈ ಶಾಸಕ ರಾಜು ಕಾಗೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Naik, Guarantee News, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.